ಉತ್ತರ ಪ್ರದೇಶ ಪೊಲೀಸರ ಭಯೋತ್ಪಾದನಾ ನಿಗ್ರಹ ದಳ ಭರ್ಜರಿ ಭೇಟಿಯಾಡಿ ಆರ್ಥಿಕ ನೆರವಿನ ಜೊತೆಗೆ ವಿವಾಹ ಸೇರಿದಂತೆ ಹತ್ತು ಹಲವು ಭರವಸೆಗಳನ್ನ ನೀಡಿ ಹಿಂದೂಗಳನ್ನ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಮಾಡುತ್ತಿದ್ದ ಇಬ್ಬರನ್ನ ಬಂಧಿಸಿದೆ. ಆರ್ಥಿಕ ನೆರವಿನ ಆಮಿಷ ಒಡ್ಡಿ ಮುಗ್ಧ ಹಿಂದೂಗಳನ್ನ ಇಸ್ಲಾಂಗೆ ಮತಾಂತರ ಮಾಡುತ್ತಿದ್ದ ಬೃಹತ್ ಧಾರ್ಮಿಕ ಮತಾಂತರ ತಂಡದ ಮಾಸ್ಟರ್ ಮೈಂಡ್ ಎಂದು ಹೇಳಲಾಗುವ Jalaluddin ಅಲಿಯಾಸ್ ChangurBaba ಮತ್ತು ಸಹಾಯಕ ನೀತು ಅಲಿಯಾಸ್ ನಸ್ರೀನ್ ನನ್ನ ಈಗ ಕಂಬಿ ಹಿಂದೆ ಕಳುಹಿಸಲಾಗಿದೆ. ಉತ್ತರ ಪ್ರದೇಶ ಕೋರ್ಟ್ Jalaluddin ವಿರುದ್ಧ ಜಾಮೀನು ರಹಿತ ವಾರೆಂಟ್ ಹೊರಡಿಸಿದ ಬೆನ್ನಲ್ಲೇ ಆತನ ಸುಳಿವು ನೀಡಿದವರಿಗೆ ಯುಪಿ ಪೊಲೀಸರು ಐವತ್ತು ಸಾವಿರ ರೂಪಾಯಿ ನಗದು ಬಹುಮಾನ ಘೋಷಿಸಿದ್ದರು ಎಂದು ವರದಿಗಳು ತಿಳಿಸಿವೆ. ಬಿಎನ್ಎಸ್ ಹಾಗೂ ಉತ್ತರ ಪ್ರದೇಶ ಕಾನೂನು ಬಾಹಿರ ಧಾರ್ಮಿಕ ಮತಾಂತರ ನಿಷೇಧ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೊಂದರ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದ್ದು, ಸದ್ಯ ಇಬ್ಬರನ್ನ ಬಂಧಿಸಿರುವ ಪೊಲೀಸರು ಲಕ್ನೋ ಜಿಲ್ಲಾ ಕೇಂದ್ರ ಕಾರಾಗೃಹಕ್ಕೆ ಕಳುಹಿಸಲಾಗಿದ್ದು, ಆತನ ಕಾರ್ಯಾಚರಣೆಯ ಅಡ್ಡಿಯನ್ನ ಯೋಗಿ ಸರ್ಕಾರ ಬುಲ್ಡೋಜರ್ ಪ್ರಯೋಗಿಸಿ ಕೆಡವಿ ಹಾಕಿದೆ. ChangurBaba ಮೂಲತಃ ಹಿಂದೂ ಆಗಿದ್ದು ಬಳಿಕ ಮುಸ್ಲಿಂ ಧರ್ಮಕ್ಕೆ ಮತಾಂತರವಾಗಿದ್ದ. ಆ ಬಳಿಕ ಆತ ಸುಮಾರು ನಲವತ್ತು ಹಿಂದೂ ಯುವತಿಯರನ್ನ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಮಾಡಿದ್ದ. ಬಡವರು, ಅಸಹಾಯಕ ಕಾರ್ಮಿಕರು, ದುರ್ಬಲ ವರ್ಗಗಳು ಮತ್ತು ವಿಧವಾ ಮಹಿಳೆಯರಿಗೆ ಪ್ರೋತ್ಸಾಹ ಧನ, ಆರ್ಥಿಕ ನೆರವು, ವಿವಾಹದ ಭರವಸೆ ಅಥವಾ ಬೆದರಿಕೆಯ ಮೂಲಕ ಬಲವಂತವಾಗಿ ಆಮಿಷ ಒಡ್ಡಿ ಮತಾಂತರ ಮಾಡುತ್ತಿದ್ದ ಈತನ ಮನೆಯ ಮೇಲೆ ಬುಲ್ಡೋಜರ್ ಕ್ರಮ ಕೈಗೊಳ್ಳಲಾಗಿದೆ. ChangurBaba ಜೊತೆಗೆ Balrampurದ ಉತ್ತರ ಉಲಾದಲ್ಲಿರುವ ಅವರ ಸಹಚರರ ಆಸ್ತಿಯನ್ನು ಸಹ ಬುಲ್ಡೋಜರ್ ಮೂಲಕ ಧ್ವಂಸಗೊಳಿಸಲಾಗಿದೆ. ChangurBaba ಮಧುಪುರದಲ್ಲಿ ಮನೆ ನಿರ್ಮಿಸಿದ್ದ. ಇದೇ ಜಾಗದಲ್ಲಿ ಮತಾಂತರ ದಂಧೆ ನಡೆಸಿದ್ದ ಎಂಬ ಮಾಹಿತಿ ಈಗ ಬಹಿರಂಗವಾಗಿದೆ. ಇನ್ನು ಈ ಕುರಿತು ಪ್ರತಿಕ್ರಿಯಿಸಿರುವ ಸಿಎಂ ಯೋಗಿ, ಆರೋಪಿ Jalaluddin ಚಟುವಟಿಕೆಗಳು ಸಮಾಜಕ್ಕೆ ಮಾತ್ರವಲ್ಲ ರಾಷ್ಟ್ರಕ್ಕೂ ವಿರುದ್ಧವಾಗಿದೆ ಎಂದು ಬೆಳಕಿಗೆ ಬಂದಿದೆ. ಆರೋಪಿಗಳು ಮತ್ತು ಅವರ ಗ್ಯಾಂಗ್ಗೆ ಸಂಬಂಧಿಸಿದ ಇತರ ಅಪರಾಧಿಗಳ ಆಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು ಮತ್ತು ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತ ಭರವಸೆಯನ್ನ ನೀಡಿದ್ದಾರೆ. ಉತ್ತರ ಪ್ರದೇಶದ ಎಸ್ಟಿಎಫ್ ಮುಖ್ಯಸ್ಥ ಅಮಿತಾಬ್ ಯಶ್ ಅವರ ಪ್ರಕಾರ ಮತಾಂತರ ದಂಧೆಯು ಬಹಳ ಸಂಘಟಿತವಾಗಿದ್ದು, ಇವರು ಇದರಿಂದ ತುಂಬಾ ಹಣ ಗಳಿಸುತ್ತಿತ್ತು. ಮತಾಂತರಗೊಳ್ಳುವ ವ್ಯಕ್ತಿಯ ಜಾತಿ ಆಧರಿಸಿ ಬೇರೆ ಬೇರೆ ಮೊತ್ತದ ಹಣವನ್ನ ನೀಡುತ್ತಿದ್ದು, ವರದಿ ಪ್ರಕಾರ ಬ್ರಾಹ್ಮಣ, ಕ್ಷತ್ರಿಯ ಅಥವಾ ಸಿಖ್ ಹುಡುಗಿಯರು ಮತಾಂತರಗೊಂಡರೆ ಹದಿನೈದರಿಂದ ಹದಿನಾರು ಲಕ್ಷ ರೂಪಾಯಿ, ಹಿಂದುಳಿದ ಜಾತಿಗಳ ಹುಡುಗಿಯರಿಗೆ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಮತ್ತು ಇತರ ಜಾತಿಯವರಿಗೆ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ನೀಡುತ್ತಿದ್ದನು ಎಂದು ಆರೋಪಿಸಲಾಗಿದೆ. ಈ ಹಣದ ಆಮಿಷವು ಅಕ್ರಮ ಮತಾಂತರದ ವ್ಯವಸ್ಥಿತ ಪಿತೂರಿಯನ್ನ ಬಹಿರಂಗಪಡಿಸಿದೆ. ಇನ್ನು ನಮ್ಮ ಹೆಣ್ಣು ಮಕ್ಕಳು ಬಲವಂತದ ಮತಾಂತರದ ವಿಷಕಾರಿ ಸಿದ್ಧಾಂತವನ್ನ ಪರೀಕ್ಷಿಸಲು ಪ್ರಯೋಗಾಲಯಗಳಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಉತ್ತರ ಪ್ರದೇಶ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಬಬಿತಾ ಚೌಹಾಣ್, ಹುಡುಗಿಯರನ್ನ ವಂಚಿಸುವವರು ಮತ್ತು ಅವರ ನಂಬಿಕೆಯನ್ನ ದೋಚುವವರು ಸಮಾಜದ ಶತ್ರುಗಳು ಮತ್ತು ಅಂತಹ ಅಪರಾಧಿಗಳು ಮರಣದಂಡನೆಗಿಂತ ಕಡಿಮೆ ಇಲ್ಲ, ಧಾರ್ಮಿಕ ಮತಾಂತರ ತಂಡದ ಮಾಸ್ಟರ್ ಮೈಂಡ್ಗೆ ಮರಣದಂಡನೆ ವಿಧಿಸಬೇಕು ಎಂದು ಆಗ್ರಹಿಸಿದ್ದಾರೆ.